Welcome back ಅಂತ ಹೇಳು.
Welcome back.
Welcome back. ಚೆನ್ನಾಗಿ. ಇವಾಗ ನಾನು ಕೂತಿದ್ದೀನಿ ಗೈಸ್ ಊಟಕ್ಕೆ. ಶಾ. ಸೊ ನಿಮ್ದು ಕ್ಯಾಂಟೀನ್ ಹೆಸರು ಏನಾದ್ರು ಇದ್ರೆ ಹೇಳಿ.
ವಾಟ್ಸಪ್ ಹಾಕ್ರಿ. ಶ್ರೀರಾಮ ಅಡ್ಗೆ ಗ್ರೂಪ್.
ಹೌದಾ, ಸರಿ ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ ನಾನು ಇಲ್ಲಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ guys. Hey guys, welcome back to my YouTube channel again. This is Sheethal Shetty vlogs. So ಇವತ್ತೇನಪ್ಪ ವಿಚಾರ ಅಂದರೆ, ನಾವು ಹೆಣ್ದೇವ್ರು ಮಾಡ್ತಾಯಿದ್ದೀವಿ ಇವತ್ತು. 3 ವರ್ಷಕ್ಕೊಂದ್ಸಲಿ ಈ ಹೆಣ್ದೇವ್ರನ್ನ ಮಾಡ್ಕೊಂಬರ್ತೀವಿ. ಸೊ ಈ ವರ್ಷ ಸ್ವಲ್ಪ ಡಿಲೇ ಆಯಿತು. ಮದುವೆ ಎಲ್ಲ ಚೆನ್ನಾಗಾಗಲಿ ಮಾಡ್ತೀವಿ ಅಂತ ಹರ್ಸ್ಕೊಂಡಿದ್ವಿ. ಸೊ ಮಾಡ್ತಾಯಿದ್ದೀವಿ ಇವಾಗ, ಅದೇ ಜಾಗದಲ್ಲಿದ್ದೀವಿ. ಇಲ್ಲಿ ಹೆಣ್ದೇವ್ರು ಇಟ್ಟಿದ್ದಾರೆ ಗೈಸ್, ತೋರಿಸ್ತೀನಿ. ಈ ವ್ಲಾಗ್ ಫುಲ್ ನೋಡಿ, ಯಾವ ಥರ ಮಾಡ್ತೀವಿ, ಯಾವ ಥರ ಅಡುಗೆ ಇರುತ್ತೆ, ಯಾವ ಥರ ಪೂಜೆ ಇರುತ್ತೆ ಎಲ್ಲ ತೋರಿಸ್ತೀನಿ. Please like, share, comment, subscribe to my YouTube channel. ಬನ್ನಿ ಹೋಗುವ ಗೈಸ್. ಈ ಥರ ಎರಡು ಚಪ್ರ ಹಾಕ್ತೀವಿ. ದೊಡ್ಡಮ್ಮ, ಯಾವ್ದೇವ್ರು ಹೇಳಿದ್ದು?
ವರಗಲಮ್ಮ.
ಮತ್ತೆ?
ಕಾಳ್ವಳಮ್ಮ.
ನೋಡಿ, ಅಲಂಕಾರ ಮಾಡ್ತಾ <laughs> ಎಲ್ಲರನ್ನೂ ಸೇರಿಸಿ ಹಾಕ್ತೀನಿ.
ಸಾಕು.
ಅಜ್ಜಿನ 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 ಅಜ್ಜಿನ.
ನಾವು ಫಸ್ಟ್ ಇಲ್ಲಿ ಮಾಡ್ತಿದ್ವಿ, ಇಲ್ಲಿ ಅಡುಗೆ ಮಾಡ್ತಿದ್ವಿ. ಇವಾಗ ಅಲ್ಲಿ ಏನೋ ದೇವಸ್ಥಾನ ಮಾಡಿದ್ದಾರೆ, ಅಲ್ಲಿ ನಾನ್ ವೆಜ್ ಮಾಡಂಗಿಲ್ಲ ಅಂದರು. ಸೊ ಇವಾಗ ಅಲ್ಲಿ ಮಾಡ್ತಿದ್ವಿ. ದೇವರು ಇದೇ ಪ್ಲೇಸಲ್ಲಿ ಇರುತ್ತೆ.
ಇವ್ರು ಮಾಡ್ತಾ ಇರೋದು ಇವಳು.
ಏನು?
ವಿಡಿಯೋ ವಿಡಿಯೋನ.
ವ್ಲಾಗ್ ವ್ಲಾಗು ದೊಡಮ್ಮ, ವ್ಲಾಗು. Welcome back ಅಂತ ಹೇಳು.
Welcome back.
ಒಂದೊಂದಲ್ಲ ನಿನ್ ಮದುವೆಯಿಂದ.
ಆ ಕಡೆ ಬಾ, ಆ ಕಡೆ ಬರ್ಲಾ?
ಚಪ್ರ ಮೇಲೆ ಸುಮಾರು ಕಟ್ಟದೆ ಅಡ್ಡಾಡ್ಬಿಡಿ.
ಹಂಗಿಂದ ಹಂಗಿಂದ ಮರ ಸೇರ್ಸ.
ಮರ ಸೇರ್ಸೇನೆ ಹಾಕೋದು. ಮರ ಸೇರಿಸಿ ಎಲ್ಲ ಸೇರಿಸಿ ಸೇರಿಸಿ.
ಚಪ್ಪರ ಮೇಲೆ ತಗೋ, ಮೇಲೆ ತಗೋ, ಯಾವ ದಾರ ಹೇಳ್ಕೊ.
ಹ್ಞೂ.
ಇಲ್ಲ ತಗೊಂಡೋಗಮ್ಮ, ನೀನ್ ಬಂದು ನಿಂಗೆ ತಗೊಂಡೋಗು.
ಸಾಕಂಟಿಂಗೆ.
ಒಂಬತ್ತು ಸುತ್ತಂತೆ.
ಅಲ್ಲಲ್ಲ, ಹಿಂಗ್.
ಹಾಂ, ಹಿಂಗ್ ತಗೋ, ಹಿಂಗ್ ಮೇಲೆ.
5 9 5 9 ಬಿಡು.
ಅದಕ್ಕಮ್ಮ ಅದು ಹಿಂಗಾಯ್ತಾ?
ಆಂಟಿ.
ಬೆಲ್ಲ.
ಕುಡಿಕೆ ನೀರು ಬೆಲ್ಲ ಅದು ಆ ಕಡೆ ಕಿಕ್ಕಪ್ಪ, ಆ ಕಡೆ ಕಿಕ್ಕ.
ಎಡಗಡಿಕಾ?
ಹಾಂ, ಹತ್ತು ಕಡೆ ಕಿಕ್ಕ.
ಈ ಕಡಿಕಾ?
ಅಷ್ಟೊಂದು ಕುಂಕುಮ ಆಮೇಲೆ ಎಲ್ಲರೂ ಹಾಕಿರಂತೆ ಇಲ್ಲಿ ಇರ್ಲಿ.
ಇದಕ್ಕೆ ಬಾಳೆಹಣ್ಣು.
ಹ್ಞೂ, ಕೊಟ್ಟೆ ಇಲ್ಲ ಐತೆ. ತೊಳ.
ಇನ್ನೊಂದು ಎಲೆ ಎಕ್ಸ್ಟ್ರಾ ಇಕ್ತಕ ಇದೆಯಾ ಚಿನ್ನು? ತಗೋ, ಇನ್ನೊಂದು ಎಲೆ ಇಕ್ಕು ಅಲ್ಲೇನೆ ಮುಂದೆ ಮಸಾಲೆ ಎಲೆ ಹಾಕಂತ.
ಮುಚ್ಚಕ್ಕ
ಈ ಕಡೆ ಅದಕ್ಕೆ ಎಕ್ಸ್ಟ್ರಾ ಅಲ್ಲಿ ಹೂವು ಆಮೇಲೆ ಹಾಕೊಂಡಿರಂತೆ.
ವಿಲ್ಲದಲ್ಲೇ ಕೊಟ್ಬಿಡಂಟಿ.
ವೀಳ್ಯದೆಲೆ.
ಉಳ್ಳದೆಲ್ಲ ಕೊಟ್ಟಿಲ್ವಾ?
ಹ್ಞೂ.
ಅಡಿಕೆ ಇಲ್ಲ.
ಇಲ್ಲ.
ಅಡಿಕೆ ಎಲ್ಲ ಕೊಟ್ಟಿಲ್ವಾ ನಾನು?
ಹ್ಞೂ, ಇದಕ್ಕೆ ಕೊಡ್ಲಿಲ್ಲ, ಅದಕ್ಕೆ ಕೊಟ್ರು.
ಅದೇ ದಿಬ್ಬದ ಮೇಲೆ ಕೋಳಿ.
ಹಾಂ, ತಗೋ.
Welcome back.
Welcome back.
ನೋಡಿ ಯಾರ ಪ್ರಕಾಶ್ ಅವ್ರ ಪಾಪ ತರುಣ್ ಚಪ್ರ ಹಾಕಿದ್ರು.
ಇವರೇ ಮಾಡಿರೋದು ಡೆಕೋರೇಷನ್, ಇವರೇ ಮಾಡಿರೋದು. ಹಾ,
ಕಾಶಿ ಬಿದ್ದು ಸಗಣಿ ಹಾಕಿ ಹೊತ್ಕೊಂಬಂದಿ ನೋಡಿ ನೀರೆಲ್ಲ.
ಎಲ್ಲ ಇವರೇ ಮಾಡಿದ್. ನಾವ್ ಇವಾಗ ಗೈಸ್ ಬಂದಿದ್ದು.
ನೋಡ, welcome ಮಾಡ್ಕೊತಾವ್ರೆ, ಮಾಡ್ಕೊಬ.
ಇವರೇ welcome back ಹೇಳ್ಬೇಕು ಮೈನು.
ಎಲೆ ಅಡಿಕೆ ಇದು.
ನೋಡಿ ಗೈಸ್, ನಮ್ಮ ಅಕ್ಕ ಬಾಬಾ ಬರ್ತಾ ಇದಾರೆ.
ಆ ಡ್ರೆಸ್ಗೂ ಕೋಳಿಗೂ ಸಂಬಂಧನೇ ಇಲ್ಲ.
ಏ, ಚೆನ್ನಾಗಿ ಕಾಣ್ತಿದ್ರ.
ಅಲ್ಲ, ಕೈಯಲ್ಲಿ ಕೋಳಿ.
ಅದೇ ಎಲ್ಲ ಕಣ, ಒಂದ್ ತೆಲುಗಲ್ಲಿ ಸಾಂಗ್ ಇದೆ ನೋಡಿದ್ರಾ?
ಅಮ್ಮ.
ಅದೇನ್ ಹೇಳ್ತಾರೆ? ಅಲ್ಲ, ಅಲ್ಲೇ ಎಷ್ಟು ಹೇಳಿದ್ರು?
ಬೇಕು ಅಂತ ಅದು ಏನೇನೋ ಬಟ್ಟೆಗಳಿರಲ್ಲ.
ಅಷ್ಟೇ, ನಾವೇ ಬಾಟ್ಲ ಒಂದು 29 ಹಾಕೊಡ್ತೀವಿ. ಅನ್ಲೋಡ್ ಜಾಸ್ತಿ ಆಗೋದಪ್ಪ ನಲ್ವತ್ತು ರೂಪಾಯಿ ಮೇಲೆ ಅಂತ ಗೊತ್ತಾಗಲ್ ಬೇಡವಾ?
ಯಾಕೋ ಡಲ್ ಆಯ್ತು ಮತ್ತೆ.
ಕಣ್ಣೆಲ್ಲ ಒಂಥರ ಮಾಡ್ತಾ ಐತೆ.
ಆ ಕಡೆಯಿಂದ ಬಂದು ಅರ್ಶಿನ ಇಟ್ಕೊಂಡು ಒಂಚೂರು
ಇದು ಕೋಳಿಗೆ ಕಾಲ್ ತೊಳೆದ್ರ?
ಕಾಲು ನೀರ್ ಹಾಕ್ ಫಸ್ಟು. ಕಾಲ್ ತಂಬ, ಬಕೆಟಲ್ಲಿ ನೀರ್ ತಂಬ.
ಇಲ್ಲೇ ಇಲ್ಲೇ.
ಕಾಲ್ ತೊಳೆದ್ಬಿಟ್ಟು ತಲೆಗೆ ಎರಡು ಚುಮ್ಸು.
ತಮ್ಮ ತಮ್ಮ ಕೋಳಿ ಎತ್ಕೊಂಡು ಬಂದು.
ಕೋಳಿ ಪ್ರಸನ್ನ ಒಂಚೂರು ಮುಂದಕ್ಕೆ ಇಡ್ತೀರಾ?
ದಾರ ಚೀಲ ಕುಯ್ಯಿ ಇದು ಕಾಲು.
ಅಲ್ಲ, ಇಡೋದೇ ಮುಂದಕ್ಕಿಟ್ರೆ ಕುಯ್ಯೋದು.
ಅಲ್ಲ, ಇಲ್ಲಿ ಇಲ್ಲೇ ಕುಯ್ಯೋದು.
ಅದನ್ನೇ ಅವಾಗಿಂದ ಹೇಳ್ತಾ ಇದ್ದೆ,
ಬೇರೆ ಕಲರ್ ಪ್ಯಾಂಟ್ ಹಾಕಿದ್ರೆ ಕುಯ್ದೇ ಬಿಡ್ತಿದ್ದೆ ಇಷ್ಟೊತ್ತಿಗೆ ಅಂತ.
ಇಲ್ಲ ಐತೆ ನೋಡು ನಿನ್ ಹಿಂದೆಗಡೆ.
ಅರ್ಶಿನ
ಇಲ್ಲ ಐತ್ ನೋಡಮ್ಮ ನಿನ್ ಹಿಂದೆ.
ಇಲ್ಲಿ ನಿಂದೆ.
ಅಷ್ಟು ದೊಡ್ಡದಾಗ ಹಾಕಿದ್ದಿ ಚಪ್ರನ, ಅಷ್ಟು ದೂರಕ್ಕೆ ಹಾಕಿದ್ವಿ.
ಓ, ಅಲ್ಲೇ ಒದ್ರೆ ಬಿಟ್ಟು ಒದ್ರೆ ಬಿಟ್ಟು. ಎಲ್ಲ ನಿಂದೆ ಕಣವ, ಒದ್ರು ಬಿಡು.
ಕೋಕ ಕೋಕ ನೋಡು, ಕೋಕ ಕೋಕೋ ನೋಡಿ ಹೆಂಗ್ ಮಾಡ್ತಾರೆ ಈಗ.
ಒಳ್ಳೇದು ಮುಟ್ಕೊಂಡು ಕೈ ಮುಗ.
ಕೋಕ ಚಿ ಚಿ ಅಂತ ಇದ್ದಾರೆ ಈಗ.
ಸ್ವಾಮಿ ತಾಯಿ ಹೊರಗೆ ನಮ್ಮ ಸೊಪ್ಪು ನೊಪ್ಪು ಹೊಟ್ಟೆಗೆ ಹಾಕೊಂಡು.
ಹಾಕು ತಲೆ ಮೇಲೆ.
ಹ್ಞೂ, ಅದ್ರದ್ದು. ಹಾಂ, ಬಿಡವ, ಆಯ್ತು ಆಯ್ತು, ಬಿಡು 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 ಬಿಡು, ಆಯ್ತು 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 ಆಯ್ತು.
ಇಟ್ಕೊಳ್ಳಪ್ಪ ಇದೊಂಚೂರು ಕಿರಣ.
ಈ ಕಡೆ.
ಕುಯ್ಬಿಡ್ಲತ್ತ ಇವಾಗ್ಲೇನೆ?
ಹ್ಞೂ, ಕುಯ್ಯವ, ಏನೈತೆ ಕುಯ್ಯವ.
ಕಿರು ಹಿಡ್ಕೋ ಕಿರು ಇದನ್ನ.
ಅದಕ್ಕೂ ಮಾಡಿ ಒಂದೇ ಸಲ ಪೂಜೆ.
ಒಂದೇ ಸಲ ಮಾಡಿ ಕುಯ್ಬಿಡ್ತಿದ್ದೆ ಕಣತ್ತೆ.
ಹ್ಞೂ ಹ್ಞೂ.
ಅದು ಹಿಡ್ಕೊ, ಇವಾಗ ಮಾಡು.
ಬಿಡತ್ತೆ, ಮಾಡ್ಬಿಡ್ತೀನಿ.
ಇದು ಮಾಡ ಮಾಡು.
ಹಿಡ್ಕೊಳತ್ತೆ, ಕುಯ್ಬಿಡ್ತೀನಿ ಒಂದು.
ಒಂಚೂರು ಅರ್ಶಿನ ಕುಂಕುಮ ಇಕ್ಕು.
ಅವರೆಲ್ಲ ಇಲ್ವಾ ಜನ ಇಲ್ಲಿ?
ಬಾ ಇಲ್ಲಿ ಬಾ.
ಹೋಗು ಮಾಮೂಲಿ.
ಎಲ್ಲ ಕಡ್ಡಿ.
ಕಡ್ಡಿ ಎಲ್ಲ ಐತೆ ನೋಡಿ ಕಿರುವಣ್ಣ ಹತ್ರ.
ಒಂದೇ ಸಲ ಎಳಿ ಚಾಕನ ಬರಪ್ಪ. ಅವನಪ್ಪ ಆಯ್ತು ಇತ್ತಿದ್ದ.
ಹಾಕ್ಬಿಟ್ಟು ಹಾಕ್ಬಿಡ್ಬೇಕಾ? ಒಳಗಡೆ ಉಂಡ್ಬಿಡ್ಲಾ?
ಗೈಸ್, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಕೋಳಿ ಕ್ಲೀನಿಂಗಿಗೆ ಹೋಗಿದೆ ಗೈಸ್. ಇವಾಗ ನನ್ನ ಫ್ರೆಂಡ್ ಬಂದಿದ್ದಾಳೆ ಗಗನ. ಅಂದರೆ ನಾನು ಅವಳು ಒಂದೇ ದಿನ ಮದುವೆ ಆಗಿತ್ತು ಅಂತ ಹೇಳಿದ್ನಲ್ಲ, ಅವಳು ಇವಾಗ ಆರ್ಚ್ ಹತ್ರ ಇದ್ದಾಳೆ. ನಾವು ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಹೋಗಿ ಅವ್ರನ್ನ ಕರ್ಕೊಂಡು ಬರಬೇಕು. ಎಲ್ಲ ಅಡುಗೆ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಮಟನ್ ಬೇಯ್ತಾ ಇದೆ, ಚಿಕನ್ನು ಕ್ಲೀನಿಗೆ ಹೋಗಿದೆ, ಒಂದೊಂದೇ ಆಗ್ತಾ ಇದೆ ಗೈಸ್. ಇವಾಗ ಇವ್ರನ್ನ ಕರ್ಕೊಂಬಂದು ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಇದ್ದಾರೆ ನೋಡಿ ಇವರು. ಹಾಯ್ ಗಗನ, ಗಗನ.
ಚೆನ್ನಾಗಿದ್ದೀರಾ?
ಚೆನ್ನಾಗಿ. ನಾವಿಬ್ರು ಇಲ್ಲಿ, ಅವರಿಬ್ರು ಅಲ್ಲಿ.
ಅಲ್ಲಿ ಹೋಗಿದ್ರೆ ಮ್ಯಾನೇಜರ್
ಚಿಕನ್ ಸಾಂಬಾರು.
ಮಾಡಿದೆ ಎರಡಕ್ಕೂ ಮಾಡ್ದೆ.
ನೋಡು ಕರ್ಪೂರ.
ಕರ್ಪೂರ ಅದ ಇದ್ದಾಗ ಕೈ ಬಟ್ಟೆ ಅದ್ರೊಳಗೆ ತಗೋ ಕರ್ಪೂರ.
ನೋಡಿ, ಇಲ್ಲೇ ಇದೆ ಕರ್ಪೂರ.
ಈ ಕಡೆ ಕಡೆ. ಅದು ಕರ್ಪೂರ ಎತ್ಕೊ ಅದೇ.
ಕೊಡು ಕರ್ಪೂರ.
ಕೈ ಮುಗ್ಕೊಂಡು ಎಲ್ಲ ಒಳ್ಳೇದ್ ಮಾಡವ ಅಂತ ಹೇಳ್ಬೋದು.
ಫಸ್ಟ್ ಪಂಕ್ತಿ ಊಟಕ್ಕೆ ಕೂತಿದಾರಲ್ಲ ಇವಾಗ. ನೀನು ಹಾಕಲ್ಲ ಬಿಡೆ. ನೋಡಿ ಗೈಸ್, ಎಲ್ಲ ಕೂತಿದ್ದಾರೆ ಫಸ್ಟ್ ಪಂಕ್ತಿ ಊಟಕ್ಕೆ.
ನಾವು ಕೂತ್ಕೊಂಡು ಆಮೇಲೆ ಈಸ್ಕೊಂಡು.
ಅಲ್ಲಿ ಗಗನ.
ಎಲೆ ಏನೋ ಹಾಕೊಂಡು
ಹಾ, ಬಾಯ್.
ಹೊರಗಡೆ ಹೋಗಿ ಬ್ರೋ, ಇಲ್ಲೆಲ್ಲೂ ಕೊಡ್ಬೇಡ, ಹೊರಗಡೆ ಹೋಗಿ.
ಇವಾಗ ನಾನು ಕೂತಿದ್ದೀನಿ ಗೈಸ್ ಊಟಕ್ಕೆ. ಶಾ ಊಟ ಮಾಡಿಲ್ಲ, ರೆಸ್ಟ್ ಮಾಡ್ತಾ ಇದ್ದಾರೆ, ರೆಸ್ಟ್.
ಏನ್ ಊಟ ಮಾಡಿದ್ರಿ ಸರ್?
ಒಬ್ಬಟ್ಟು ಸಾಂಬಾರು.
ಅಂಜು ಅಕ್ಕ, ಊಟ ಚೆನ್ನಾಗಿತ್ತಾ? ಇದೆ ಊಟ.
ಸೂಪರ್.
Hi guys.
Hi guys. ಓ, ನಮ್ಮನೇಲಿ ಮಟನ್ ಊಟ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ನೀವು ಬರೋದಕ್ಕಾಗೋಗುತ್ತೆ ಫ್ರೆಂಡ್ಸ್.
ಚೆನ್ನಾಯ್ತಾ?
ಸೂಪರ್.
ಸಾಕಾ?
ಬಾಯ್ ಹೇಳ್ಬಿಡಿ. ಇವರೇ ಗೈಸ್ ಭಟ್ರು, ನಮ್ಮ ತುಮಕೂರಿಂದ ಬಂದಿದ್ರು. ಅಡುಗೆ ಊಟ ಎಲ್ಲ ಚೆನ್ನಾಗಿ ಮಾಡಿದ್ರು. ಸೊ ನಿಮ್ದು ಕ್ಯಾಂಟೀನ್ ಹೆಸರು ಏನಾದ್ರು ಇದ್ರೆ ಹೇಳಿ.
ವಾಟ್ಸಪ್ ಹಾಕ್ರಿ. ಶ್ರೀರಾಮ ಅಡ್ಗೆ ಗ್ರೂಪ್.
ಹೌದಾ, ಸರಿ ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ ನಾನು ಇಲ್ಲಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಗೈಸ್. ನಾನ್ ವೆಜ್ ಊಟ ಸೂಪರ್ ಆಗಿ ಮಾಡ್ತಾರೆ. Bye uncle, thank you.
ಎಲ್ಲರಿಗೂ ಬರ್ತದಾ?
ಹಾ?
ವಾಟ್ಸಪ್ ಎಲ್ಲರಿಗೂ ಬರ್ತದಾ?
ಯೂಟ್ಯೂಬ್ಗೆ ಹಾಕ್ತೀನಿ ಹೋಗಿ, ಯೂಟ್ಯೂಬ್.
ಯೂಟ್ಯೂಬಲ್ಲೇ ಹಾಕ್ತಾರೆ, ಅದ್ರಲ್ಲಿ ನೋಡ್ದವರೆಲ್ಲ ಕಾಲ್ ಮಾಡ್ತಾರೆ.
ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಬಾಯ್ ಬಾಯ್.